SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇಲ್ಲ ಇಲ್ಲ ಈ ಪಿಕ್ಚರ್ ಮಾಡಿ ಅಂತ ಅಪ್ಪು ಹೇಳಿದಂತೆ. ನೈಸ್ ಥಾಟ್, ಯಾಕಂದರೆ ಯಾರು ಅಷ್ಟು ಈಸಿಯಾಗಿ ಹೇಳಲ್ಲ. ಒಂದು ಒಳ್ಳೆ ಪಿಕ್ಚರ್ ಅಂದ ತಕ್ಷಣ ಒಪ್ಕೊಂಡು ಮಾಡಿಬಿಡ್ತಾರೆ. ಬಟ್ ಅಪ್ಪು ಬಾಯಲ್ಲಿ ಬಂದಿದ್ದು ಒಂದು ಅದು ಒಂದು ಗಿಫ್ಟ್ ಅಂತ ಹೇಳ್ಬೋದು ಮಹೇಶ್ ಅವ್ರಿಗೆ. He's bought the script. Bili Chukki Halli Hakki, ತೊನ್ನು ಅಂತಾರೆ, ಅಂದರೆ ವಿಟಿಲಿಗೋ ಅಂತ ಒಂದು ಡಿಸೀಸ್. ನನಗೂ ಗೊತ್ತು, ಯಾಕಂದ್ರೆ ನಮ್ಮ ಕಸಿನ್ಗೆ ಒಬ್ರಿಗೆ ಇತ್ತು ಇದು, ನಮ್ಮ ಅಪ್ಪಾಜಿಯವ್ರ ತಂಗಿ ಮಗ. ಸೊ ನಾನು ಅವ್ರು ನೋಡಿದ ತಕ್ಷಣ I was able to connect, ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು. ನಮಗೂ ನಮ್ಮ ನಮ್ಮ ಮನೇಲೂ ಒಬ್ರಿಗೆ ಆ ಥರ ಇತ್ತು. ನನಗೂ ಒಂದು ಮನ್ಸು ಟಚ್ ಆಯಿತು. ಕಾಜಲ್ ಅನ್ನೋರು ಹೀರೋಯಿನ್ ಮಾಡಿದ್ದಾರೆ. ನಮ್ಮ ಈ ಏನು ಒಂದು ತುಣುಕು ನೋಡಿದ ಒಂದು ಇದರಲ್ಲಿ ಅವ್ರ ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಕಾಣಿಸ್ತು. ಆ್ಯಂಡ್ ತುಂಬ ಒಂದು ಎರಡು ಮೂರು ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ನ್ಯಾಚುರಲ್ ಇದಾಗಿದೆ, ಯಾಕಂದರೆ ಸ್ಯಾಕ್ರಿಫೈಸ್ ಮಾಡೋದು ಎಲ್ಲರೂ ಮಾಡ್ತಾರೆ, ಬಟ್ ಯಾತಿಕ್ ಮಾಡ್ತಾರೆ. ಆಮೇಲೆ ಯಾತಿಕ್ ಅವರು ಸ್ವಲ್ಪ ಒಂದು ಒಂದು ವಿಷಯಕ್ಕೆ ಯಾವುದೋ ಟೈಮ್ ಕೇಳಿದಾಗ ಒಂದು ನನಗೂ ಒಂದು ಸತಿ ಏನು ಇರ್ಬೋದು ಅಂತ ಒಂದು ಕುತೂಹಲ ಆಯಿತು. I think ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. I think it's a wonderful script and I wish Mahesh Gowda all the best, because ಒಂದು ಫಸ್ಟ್ ಟೈಮ್ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. I think it's a wonderful script and ನಿಮ್ಮೆಲ್ರಿಗೂ interesting ಆಗಿರುತ್ತೆ. ಸೈಂಟಿಫಿಕ್ ಆಗು ಸರಿ, ಎಮೋಷನಲ್ ಸೈಡಿಂದ ಸರಿ, ಫ್ಯಾಮಿಲಿ ಸೈಡಿಂದ ಎಲ್ರಿಗೂ ಒಳ್ಳೆ ಸ್ಕ್ರಿಪ್ಟ್ ಆಗುತ್ತೆ, ಒಳ್ಳೆ ಸಿನಿಮಾ ಆಗುತ್ತೆ ಅಂತ ನಾನು ಬಯಸ್ತೀನಿ. ನೀವೆಲ್ಲರೂ ನೋಡಿ, ಯಾಕಂದರೆ ಒಂದು ಒಳ್ಳೆ ಹೊಸ ಸ್ಕ್ರಿಪ್ಟ್ ಬಂದಾಗ ಎಲ್ಲ ನಮ್ಮ ಕನ್ನಡಿಗರು ನೋಡೋದು ಒಂದು ವಿಶೇಷ ಅಂತ ನಾನು ಭಾವಿಸ್ತೇನೆ. ಸೊ ಜಸ್ಟ್ ವಾಚ್ Bili Chukki Halli Hakki cinema ನೋಡಿ. ಆಲ್ the best Mahesh ಅವರು, all the best, all the best Kajal.
ನಮಸ್ತೆ. ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ನಮ್ಮ ಮಹೇಶ್ ಗೌಡ್ರ ಆಕ್ಟ್ ಮಾಡಿ, ನಿರ್ದೇಶನ ಮಾಡಿ, ನಿರ್ಮಾಣ ಮಾಡಿದಂತ ಒಂದು ಸಿನಿಮಾ. ಇದ್ರ ಬಗ್ಗೆ ನಾನು ಕೇಳಿದೆ, ಒಳ್ಳೆ ಒಪಿನಿಯನ್ ರಿವ್ಯೂಸ್ ಬರ್ತಾ ಇದೆ ಸಿನಿಮಾಗೆ. ಅಂಡ್ ಬಹಳ ಶ್ರಮಪಟ್ಟು ಕಷ್ಟಪಟ್ಟು ಒಂದು ವಿಭಿನ್ನವಾದಂತ ಒಂದು ವಿಚಾರದಲ್ಲಿ ಅದನ್ನ ತಗೊಂಡು ಒಂದು ಸೋಲಾಗಿ ಇಟ್ಕೊಂಡು ಕತೆ ಮಾಡಿದ್ದಾರೆ. I wish Mahesh and team all the very best. And ಆದ ಸಿನಿಮಾ ನನಗೂ ನನಗೂ ಸಿನಿಮಾ ತೋರಿಸಿ ಸರ್. ಅಂಡ್ ಎಲ್ಲರಿಗೂ ಈ ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, to the entire team of Bili Chukki Halli Hakki, all the very best.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.